ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಗ್ರಾಮದ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ಅಥವಾ ಒಂದಷ್ಟು ಆರೋಪಗಳು ಕೇಳಿ ಬಂದಿದೆಯಲ್ಲ, ಆ ವಿಚಾರದಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಹಾಗಾದ್ರೆ ಈಗ ಏನಾಗ್ತಿದೆ ಆ ವಿವರ ಗಮನಿಸೋಣ ಈ ವಿಡಿಯೋದಲ್ಲಿ. ಅದರ ಜೊತೆಗೆ SIT ತಂಡಕ್ಕೆ ಸಂಬಂಧಪಟ್ಟ ಒಂದಷ್ಟು ಜನರ ಕುತೂಹಲ ಇದೆ. ಆ ತಂಡ ಹೇಗೆ, ಅವರಿಂದ ನಾವೇನಾದರೂ ನಿರೀಕ್ಷೆ ಮಾಡಬಹುದಾ ಎನ್ನುವ ರೀತಿಯಲ್ಲಿ. ಅದರ ಜೊತೆಗೆ ಇಬ್ಬರು IPS ಅಧಿಕಾರಿಗಳು ತಂಡದಿಂದ ಹೊರಗುಳಿತಾರೆ ಎನ್ನುವಂತ ಊಹಾಪೋಹಗಳು ಕೇಳಿ ಬರ್ತಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ ಗಮನಿಸೋಣ, ಏನಾದರೂ ಡೆವಲಪ್ಮೆಂಟ್ ಆಗಿದೆಯಾ ಆ ವಿಚಾರದಲ್ಲಿ ಅಂತ ಹೇಳಿ. ಅದರ ಜೊತೆಗೆ 2010ರ ಪ್ರಕರಣವೊಂದನ್ನ ನಾನಿದೀಗ ಮತ್ತೊಮ್ಮೆ ಪ್ರಸ್ತಾಪ ಮಾಡ್ತೀನಿ, ಯಾಕಂದ್ರೆ ಈ ಸಂದರ್ಭದಲ್ಲಿ ಅದು ಪ್ರಸ್ತುತ ಅಂತ ಅನಿಸ್ತಾ ಇದೆ. ಅಂದ್ರೆ 2010ರಲ್ಲಿ 12 ವರ್ಷದ ಹೆಣ್ಣು ಮಗಳ ದೇಹ ಸಿಕ್ಕಂತ ವಿಚಾರ, ಅದು ಈ ಸಂದರ್ಭದಲ್ಲಿ ಬಹಳ ಪ್ರಸ್ತುತ ಅಂತ ಅನಿಸ್ಕೊಳ್ಳುತ್ತೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ, ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರವಾದಂಥ ಚರ್ಚೆ ಇದೀಗ ಶುರುವಾಗಿದೆ. ಹೀಗಾಗಿ ಈ ಪ್ರಕರಣ ಕೇವಲ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ, ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟಿಗೆ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಜನ ತಮಗೆ ಬೇಕಾದ ರೀತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಪ್ರಕರಣದಲ್ಲಿ ಯಾಕೆ ತನಿಖೆ ಆಗಬೇಕು ಅಂತಂದ್ರೆ, ತನಿಖೆ ಆಗಿಲ್ಲ ಅಂದ್ರೆ ಕೇಳಿ ಬರ್ತಿರುವಂತಹ ಆರೋಪ ಇದೆಯಲ್ಲ, ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗೆ ಸದ್ಯಕ್ಕಂತೂ ಫುಲ್ ಸ್ಟಾಪ್ ಬೀಳೋದಿಲ್ಲ. ಈ ಚರ್ಚೆ ನಿರಂತರವಾಗಿ ನಡೀತಾನೆ ಇರುತ್ತೆ ಒಂದು. ಮತ್ತೊಂದು, ಈ ಆರೋಪದ ಪ್ರಕಾರವಾಗಿಯೇ ಇಲ್ಲಿ ಯಾರಾದರೂ ಅನ್ಯಾಯವನ್ನ ಮಾಡಿದ್ದೇ ಹೋದಾದ್ರೆ ಅಥವಾ ದೌರ್ಜನ್ಯವನ್ನ ಎಸಗಿದ್ದೇ ಹೋದಾದ್ರೆ ಅವರ ಆ ದೌರ್ಜನ್ಯಕ್ಕೆ ಫುಲ್ ಸ್ಟಾಪ್ ಅನ್ನ ಹಾಕಿದ ರೀತಿಯಲ್ಲಿ ಆಗೋದಿಲ್ಲ, ಅಥವಾ ಆ ದೌರ್ಜನ್ಯಕ್ಕೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನು ಕೂಡ ವಿಧಿಸಿದ ರೀತಿಯಲ್ಲಿ ಆಗೋದಿಲ್ಲ. ಅದೆಲ್ಲವೂ ಕೂಡ ಆಗಬೇಕು ಅಂತಾದ್ರೆ ಒಂದು ಹಂತದ ತನಿಖೆ ಆಗಬೇಕು. ತನಿಖೆಯಿಂದ ಇಂಥದ್ದೇ ರಿಸಲ್ಟ್ ಬರುತ್ತೆ ಅಂತ ನಾವು ಯಾರೂ ಕೂಡ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಹೀಗೆ ಆಗಬೇಕು ಅಂತಲೂ ಕೂಡ ನಾವು ಯಾರು ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅಟ್ಲೀಸ್ಟ್ ಒಂದು ಕಾನೂನು ಪ್ರಕಾರವಾಗಿ ಏನಾದರೂ ಒಂದು ಪ್ರಕ್ರಿಯೆ ಆಗಬೇಕಲ್ಲ. ನಾವು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತೀವಿ, ಇಲ್ಲೆಲ್ಲದಕ್ಕೂ ಕೂಡ ಅವಕಾಶ ಇದೆ ಎನ್ನುವಂಥ ಮಾತನ್ನು ಹೇಳ್ತೀವಿ. ಆ ಸಂದರ್ಭದಲ್ಲಿ ತನಿಖೆನೇ ಆಗಬಾರದು ಅಥವಾ ಕಾನೂನು ಪ್ರಕ್ರಿಯೆಗೆ ಒಳಪಡಲೇಬಾರದು ಅಂದರೆ ಅದರಲ್ಲಿ ಅರ್ಥ ಇರೋದಿಲ್ಲ. ಯಾರೇ ಆಗಿರಲಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಡಲೇಬೇಕಾಗತ್ತೆ. ಸತ್ಯನ ಸುಳ್ಳ ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಇಲ್ಲ ಅಂತಾದ್ರೆ ಈ ಚರ್ಚೆ ಹೀಗೆ ನಿರಂತರವಾಗಿ ನಡ್ಕೊಂಡು ಹೋಗ್ತಾನೆ ಇರುತ್ತೆ, ಅದಕ್ಕೆ ಪೂರ್ಣ ವಿರಾಮ ಹಾಕೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದು ವಿಚಾರ ಅಂದ್ರೆ, ಸಹಜವಾಗಿ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತಹ ರಾಜಕಾರಣಿಗಳು, ಜನರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲದಂತಹ ರಾಜಕಾರಣಿಗಳು ಮತ್ತೊಮ್ಮೆ ಬೊಗಳೆ ಭಾಷಣವನ್ನು ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಬಿಜೆಪಿ ನಾಯಕರು ತನಿಖೆ ಆರಂಭ ಆಗೋಕ್ಕೂ ಮುನ್ನವೇ ಕ್ಲೀನ್ ಚಿಟ್ ಅನ್ನು ಕೊಡೋಕೆ ಶುರು ಮಾಡಿಕೊಂಡಿದ್ದಾರೆ. ಪ್ರಮುಖ ಹುದ್ದೆಯಲ್ಲಿರುವಂತಹ ರಾಜಕಾರಣಿಗಳೇ ಹೀಗೆ ಮಾತಾಡಿಬಿಟ್ರೆ ಒಮ್ಮೊಮ್ಮೆ ನಮಗೆ ನಡೆಯುವಂಥ ತನಿಖೆಯ ಬಗ್ಗೆ ಅನುಮಾನ ಬರೋದಕ್ಕೆ ಶುರುವಾಗಿಬಿಡುತ್ತೆ. ಯಾಕಂದ್ರೆ ಏನೇ ತನಿಖೆ ನಡೀಲಿ ಎಲ್ಲವನ್ನೂ ಕೂಡ ಕೊನೆ ಕಂಟ್ರೋಲ್ ಮಾಡುವಂಥವ್ರು ರಾಜಕಾರಣಿಗಳೇ ಅಲ್ವಾ? ಆ ಕಾರಣಕ್ಕಾಗಿ ಅನುಮಾನ ಜಾಸ್ತಿ ಆಗುತ್ತೆ. ಹೀಗಾಗಿ ತನಿಖೆ ಮುಗಿಯುವವರೆಗಾದ್ರೂ ಕೂಡ ಅವರು ಗಪ್ಚುಪ್ ಅಂತ ಹೇಳಿ ಬಾಯಿಗೆ ಜಿಪ್ ಹಾಕೊಂಡಿರೋದು ಒಳ್ಳೇದು ಅಂತ ಅನ್ಸತ್ತೆ. ಈಗಾಗಲೇ ಅವರು ಶುರು ಮಾಡ್ಕೊಂಡಿದ್ದಾರೆ ಧರ್ಮ, ಧಾರ್ಮಿಕತೆ, ಮತ್ತೊಂದು ಮಗದೊಂದು ಎಲ್ಲವೂ ಆರಂಭ ಆಗಿಬಿಟ್ಟಿದೆ. ಅವರಿಗೆ ಜನರ ಬಗ್ಗೆ ಕಾಳಜಿ, ಜನರಿಗಾದಂಥ ಅನ್ಯಾಯಕ್ಕೆ ನ್ಯಾಯ ಒದಗಿಸಬೇಕು ಅಂತ ಯಾವ ಮನಸ್ಥಿತಿಯೂ ಕೂಡ ಇಲ್ಲ. ಅವರಿಗಿರೋದು ಒಂದೇ, ತಮ್ಮ ಸ್ವಾರ್ಥ. ಎಲ್ಲೆಲ್ಲಿ ಬೇಳೆ ಬೇಯಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಲ್ಲಿ ಬೇಳೆ ಬೇಯಿಸ್ಕೊಳ್ಳೋದು, ಯಾವ ರೀತಿಯಾಗಿ ಪ್ರಕರಣಕ್ಕೆ ಹೊಸ ಹೊಸ ರೂಪ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಕೊಡ್ತಾ ಇರೋದೇ ಅವರ ಕೆಲಸ. ಹೀಗಾಗಿ ಅವರ ಮಾತುಗಳನ್ನ ಯಾರೂ ಕೂಡ ಕಿವಿಗೆ ಹಾಕೊಳ್ಳೋಕೆ ಹೋಗಬೇಡಿ. ಹಾಗೆ ನಾನು ಮತ್ತೆ ಮತ್ತೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ, ಇಲ್ಲಿ ಯಾರನ್ನೋ ಟಾರ್ಗೆಟ್ ಮಾಡ್ತಿರೋದು, ಯಾರೋ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇರೋದು ಅಂಥದ್ದೇನೂ ಕೂಡ ಅಲ್ಲ. ಸತ್ಯ ಏನು, ಅದು ಯಾವ ರೀತಿ ಬೇಕಾದರೂ ಆಗಿರಲಿ, ಆ ಸತ್ಯ ಜನಕ್ಕೆ ಗೊತ್ತಾಗಬೇಕು ಅಷ್ಟೇ. ಈಗ SIT ತಂಡದ ವಿಚಾರಕ್ಕೆ ಬರೋಣ. ಬಂಧುಗಳೇ, ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ರು. SIT ತಂಡ ಇವತ್ತು ಅಥವಾ ನಾಳೆ ಧರ್ಮಸ್ಥಳಕ್ಕೆ ಹೋಗುತ್ತೆ, ತಕ್ಷಣವೇ ಧರ್ಮಸ್ಥಳಕ್ಕೆ ಹೊರಡಿ ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ ಎನ್ನುವ ರೀತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಈಗಾಗಲೇ ಹೇಳಿದ್ದಾರೆ. ಹಾಗೆ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೈಕೋರ್ಟ್ಗೊಂದು PIL ಅನ್ನು ಕೂಡ ಸಲ್ಲಿಸಲಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿ ಅರ್ಜಿಯನ್ನು ಸಲ್ಲಿಸಿದಂತ ವಕೀಲರು ಪೊಲೀಸರ ತನಿಖೆಗೆ ಸಂಬಂಧಪಟ್ಟಾಗ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಈ ಪ್ರಕರಣದ ಪ್ರಮುಖ ಪ್ರಭಾವಿಯೊಬ್ಬರು ಡಾಕ್ಟರ್ ಜಿ ಪರಮೇಶ್ವರನ್ನ ಭೇಟಿಯಾಗಿದ್ದಾರೆ. ಹೀಗಾಗಿ ನಮ್ಗೆ ಯಾಕೋ ಅನುಮಾನ ಇದೆ ಎನ್ನುವ ರೀತಿಯಲ್ಲಿ, ಜೊತೆಗೆ ಒಟ್ಟಾರೆಯಾಗಿ ಈ ಪ್ರಕರಣ ಸರಿದಾರಿಯಲ್ಲಿ ಹೋಗುತ್ತೆ ಎನ್ನುವ ರೀತಿಯಲ್ಲಿ ನಮ್ಗೆ ಯಾಕೋ ಡೌಟ್ ಬರ್ತಾ ಇದೆ. ಹೀಗಾಗಿ ಹೈಕೋರ್ಟ್ ಇದರಲ್ಲಿ ಮಧ್ಯಪ್ರವೇಶವನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಅವರೊಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನೋಡೋಣ, ಅರ್ಜಿ ವಿಚಾರಣೆಗೆ ಬಂದು ಹೈಕೋರ್ಟ್ ಅದಕ್ಕೆ ಸಂಬಂಧಪಟ್ಟಾಗ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಎನ್ನುವ ರೀತಿಯಲ್ಲಿ. ಈಗ SIT ವಿಚಾರಕ್ಕೆ ಮತ್ತೊಮ್ಮೆ ಬರ್ತೀನಿ. SIT ತಂಡವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ತಂಡದ ಮುಖ್ಯಸ್ಥರು ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿರುವ ಹಾಗೆ ಪ್ರಣವ್ ಮೋಹಂತಿ. BK Singh ಅಥವಾ ಪ್ರಣವ್ ಮೊಹಂತಿ ಬೇಕು ಎನ್ನುವ ರೀತಿಯಲ್ಲಿ ಸಾಕ್ಷಿದಾರನ ಪರ ವಕೀಲರೇ ಕೇಳ್ಕೊಂಡಿದ್ರು. ಅದೇ ಪ್ರಕಾರವಾಗಿ ಪ್ರಣವ್ ಮೊಹಂತಿಯನ್ನು ನೇಮಕ ಮಾಡಲಾಗಿದೆ. ಯಾಕೆ ಪ್ರಣವ್ ಮೊಹಂತಿ ಬೇಕು ಅಂತ ಕೇಳಿದ್ರು ಅಂದ್ರೆ, ಇಲ್ಲಿಯವರೆಗೆ ಅವ್ರ ಮೇಲೆ ಹೇಳಿಕೊಳ್ಳುವಂತ ಬ್ಲಾಕ್ ಮಾರ್ಕ್ಸ್ ಇಲ್ಲ, ತುಂಬಾ ಪ್ರಾಮಾಣಿಕ ಅಂತ ಹೆಸರನ್ನ ಮಾಡಿದಂಥವ್ರು, ದಕ್ಷತೆಗೆ ಹೆಸರಾದಂತಹ ಅಧಿಕಾರಿ, ಇಲ್ಲಿವರೆಗೆ ಎಲ್ಲೆಲ್ಲಿ ಕೆಲಸವನ್ನ ಮಾಡಿದ್ದಾರೆ ಎಲ್ಲ ಕಡೆಗಳಲ್ಲೂ ಕೂಡ ಅಚ್ಚುಕಟ್ಟಾಗಿ ಕೆಲಸವನ್ನ ನಿರ್ವಹಿಸಿರುವಂತಹ ಅನುಭವಿ ಅಧಿಕಾರಿ. ಆ ಕಾರಣಕ್ಕಾಗಿ ಅವರ ಹಿನ್ನೆಲೆ ಗಮನಿಸ್ತಾ ಹೋಗೋದಾದ್ರೆ, ಅವರು ಮೂಲತಃ ಒರಿಸ್ಸಾದವರು, ಕರ್ನಾಟಕ ಕೇಡರ್ನ ಅಧಿಕಾರಿ, 1994ರ ಬ್ಯಾಚ್ನ ಆಫೀಸರ್ ಅವರು. ಲೋಕಾಯುಕ್ತದಲ್ಲಿ ಕೆಲಸ ಮಾಡಿದ್ದಾರೆ, CBIನಲ್ಲೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಹೀಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಸುದೀರ್ಘ ಅವಧಿಯವರೆಗೆ ಕೆಲಸವನ್ನ ಮಾಡಿದಂತಹ ಅನುಭವ ಇದೆ. ಕರ್ನಾಟಕದಲ್ಲಿರುವಂತಹ ಟಾಪ್ ಮೋಸ್ಟ್ IPS ಆಫೀಸರ್ಗಳು ಅಂತ ನಾವು ಯಾರನ್ನು ಗುರುತಿಸ್ತೀವಿ, ಅದರಲ್ಲಿ ಒಬ್ಬರು ಅಂದ್ರೆ ಈ ಪ್ರಣವ್ ಮೊಹಂತಿ ಅವರು. ಇರುವಂತ ಒಂದು ಬ್ಲಾಕ್ ಮಾರ್ಕ್ ಏನಪ್ಪಾ ಅಂದ್ರೆ, ಹಿಂದೆ DYSP Ganapati ಆತ್ಮಹತ್ಯೆ ಪ್ರಕರಣ ಇತ್ತಲ್ಲ, ಅದರಲ್ಲಿ ಮೂರನೇ ಆರೋಪಿ ಇವರಾಗಿದ್ರು. ಹಾಗೆ ಇವರು ಲೋಕಾಯುಕ್ತ IGP ಆಗಿದ್ರು. ಗಣಪತಿ ಕೊನೆಯದಾಗಿ ಮಾತಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಇವರ ಹೆಸರನ್ನು ಕೂಡ ಹೇಳಿದ್ರು. ಅದಾದ ಬಳಿಕ ಪ್ರಣವ್ ಮೊಹಂತಿ ಅದಕ್ಕೆ ಸಂಬಂಧಪಟ್ಟಾಗ ಸ್ಪಷ್ಟನೆ ಕೊಟ್ಟಿದ್ರು, ನನ್ನ ಕೆಳಗಡೆ ಅವ್ರು ಕೆಲಸನೇ ಮಾಡಿಲ್ಲ, ಅವರ ಅಮಾನತಾಗಿದ್ದಕ್ಕೆ ನಾನು ಹೇಗೆ ಸಂಬಂಧ ಆಗ್ತೀನೋ ಗೊತ್ತಿಲ್ಲ, ನನಗೂ ಅವರಿಗೂ ಯಾವುದೇ ರೀತಿಯಲ್ಲೂ ಕೂಡ ಲಿಂಕ್ ಇಲ್ಲ, ಆದರೂ ನನ್ನ ಹೆಸರನ್ನು ಯಾಕೆ ಹೇಳಿದ್ರು ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಆಗ ಪ್ರಣವ್ ಮೊಹಂತಿ ಕ್ಲಾರಿಟಿಯನ್ನು ಕೊಟ್ಟಿದ್ರು. ಒಟ್ಟಾರೆಯಾಗಿ ಅದೊಂದು ವಿಚಾರ ಬಿಟ್ಟರೆ ಪ್ರಣವ್ ಮೊಹಂತಿ ಬಗ್ಗೆ ಯಾವುದೇ ಬ್ಲಾಕ್ ಮಾರ್ಕ್ ಆಗಲಿ, ಭ್ರಷ್ಟಾಚಾರದ ಆರೋಪ ಆಗಲಿ, ಆಫೀಸರ್ ಸರಿ ಇಲ್ಲವಂತೆ ಹಾಗೆ ಹೀಗೆ ಯಾವ ಮಾತುಗಳು ಕೂಡ ಇಲ್ಲ. ಬಹುತೇಕರು ಅವರ ಕೆಳಗಡೆ ಕೆಲಸ ಮಾಡಿದಂಥವರು ಅಥವಾ ಈಗಾಗಲೇ ನಿವೃತ್ತರಾದಂಥ ಅಧಿಕಾರಿಗಳು ಕೂಡ ಪ್ರಣವ್ ಮೊಹಂತಿ ಬಗ್ಗೆ ಒಳ್ಳೆ ಮಾತನ್ನಾಡ್ತಾರೆ ಬಿಟ್ಟರೆ ಅವ್ರ ಬಗ್ಗೆ ಕೆಟ್ಟ ಮಾತನ್ನು ಯಾರೂ ಕೂಡ ಆಡೋದಿಲ್ಲ.
ಸದ್ಯ ಪೊಲೀಸ್ ಮಹಾನಿರ್ದೇಶಕರಾಗಿ ಆಂತರಿಕ ಭದ್ರತಾ ವಿಭಾಗದಲ್ಲಿ ಅವರು ಕೆಲಸವನ್ನ ಮಾಡ್ತಿದ್ದಾರೆ. ಈ ತಂಡವನ್ನ ಅವರೇ ಲೀಡ್ ಮಾಡ್ತಾ ಇದ್ದಾರೆ. ಇದು ಅವರಿಗೆ ಸಂಬಂಧಪಟ್ಟಂತ ವಿವರ. ಹಾಗೆ ಈ ತಂಡದ ಸದಸ್ಯರು ಯಾರ್ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮತ್ತೋರ್ವ ದಕ್ಷ ಆಫೀಸರ್ ಅನುಚೇತ್. ನಮ್ಮ ರಾಜ್ಯದಲ್ಲಿ ದಕ್ಷ ಅಧಿಕಾರಿಗಳು ಅಂತ ಪಟ್ಟಿ ಮಾಡ್ತಾ ಹೋದ್ರೆ ಅದರಲ್ಲಿ ಪ್ರಮುಖ ಸ್ಥಾನದಲ್ಲಿ ಕಾಣಿಸ್ಕೊಳ್ಳುವಂಥವ್ರು ಅನುಚೇತ್. ಅವ್ರ ತಂದೆ ನಾರಾಯಣಗೌಡರು ಕೂಡ ಆಫೀಸರ್ ಆಗಿ ಕೆಲಸವನ್ನ ಮಾಡಿದಂಥವ್ರು. ಅನುಚೇತ್ 2009ರ ಬ್ಯಾಚ್ನ ಅಧಿಕಾರಿ. ಇಲ್ಲಿವರೆಗೆ ಸಾಕಷ್ಟು ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಪ್ರಾಮಾಣಿಕ ಹಾಗೆ ದಕ್ಷ ಅಂತೇಳಿ ಹೆಸರನ್ನ ಮಾಡಿದಂಥವ್ರು. ಟ್ರಾಫಿಕ್ ಕಮಿಷನರ್ ಆಗಿ ಸಾಕಷ್ಟು ಬದಲಾವಣೆಗೆ ಪ್ರಯತ್ನವನ್ನ ಪಟ್ಟಂಥವರು ಅನುಚೇತ್ ಅವರು. ಅದರಲ್ಲೂ ಬಹಳ ವಿಶೇಷ ಅಂದ್ರೆ ಅನುಚೇತ್ ಅಂತ ಇದ್ದ ಹಾಗೆ ನೆನಪಾಗೋದು ಗೌರಿ ಲಂಕೇಶ್ ತನಿಖೆ. ಆ ಪ್ರಕರಣದಲ್ಲಿ ಒಂದು ಸಣ್ಣ ಸುಳಿವನ್ನ ಇಟ್ಕೊಂಡು ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಅಥವಾ ಆರೋಪಿಗಳನ್ನು ಬಂಧಿಸುವಲ್ಲಿ ಅನುಚೇತ್ ಅವರು ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇವತ್ತಿಗೂ ಅನುಚೇತ್ ಅಂತಿದ್ದ ಹಾಗೆ ನಮಗೆ ಆ ಗೌರಿ ಲಂಕೇಶ್ ಪ್ರಕರಣ ನೆನಪಾಗತ್ತೆ. ಅಷ್ಟು ಅಚ್ಚುಕಟ್ಟಾಗಿ ಆ ಪ್ರಕರಣದಲ್ಲಿ ತನಿಖೆಯನ್ನ ಮಾಡಿದಂಥ ಹೆಗ್ಗಳಿಕೆ ಅನುಚೇತ್ ಅವರಿಗೆ ಸಲ್ಲುತ್ತೆ. ಆ ಕಾರಣಕ್ಕಾಗಿ ಇದೀಗ ಈ SIT ತಂಡದಲ್ಲೂ ಕೂಡ ಅವ್ರನ್ನ ನೇಮಕ ಮಾಡಲಾಗಿದೆ. ಅದಕ್ಕೂ ಮಿಗಿಲಾಗಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಹಿಂದೆ ಅವರು ಪುತ್ತೂರು ವಿಭಾಗದಲ್ಲಿ ASP ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಆಗ ತಾನೇ ಅವರ ವೃತ್ತಿ ಜೀವನ ಆರಂಭ ಆದಂತಹ ಸಂದರ್ಭ, ಅಡಿಷನಲ್ SP ಆಗಿ ಆಗ ಕೆಲಸವನ್ನ ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಸೌಜನ್ಯ ಸಾವನ್ನಪ್ಪಿದ್ದು ಅಥವಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ಆರಂಭ ಆಗಿದ್ದು. ಅಭಿಷೇಕ್ ಗೋಯಲ್ ಆಗ SP ಆಗಿದ್ರೆ ಪುತ್ತೂರು ವಿಭಾಗದಲ್ಲಿ ಇವರು ASP ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಈಗ ತುಂಬಾ ಜನರಿಗೆ ಪ್ರಶ್ನೆ ಇದೆ, ಅಂದ್ರೆ ಅನುಚೇತ್ ಅವರು ಆಗ ಸೌಜನ್ಯ ಕೇಸ್ನಲ್ಲಿ ಇದ್ರಲ್ಲ, ಸೌಜನ್ಯ ಕೇಸ್ ಹಳ್ಳ ಇಡ್ಸೋದ್ರಲ್ಲಿ ಇವರು ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದ್ರ ಅಂತೇಳಿ. ಇಲ್ಲ, ಆಗ ಅನುಚೇತ್ ಅವರ ಪಾತ್ರ ಅದ್ರಲ್ಲಿ ಬೇರೆ ರೀತಿಯಲ್ಲೇ ಇತ್ತು. ಆ ಪ್ರಕರಣಕ್ಕೊಂದು ಹೊಸ ರೂಪವನ್ನು ಕೊಟ್ಟಂತವರೇ ಅನುಚೇತ್ ಅವರು. ಅಂದ್ರೆ ಸೌಜನ್ಯ ಒಬ್ಬರಿಂದ ಅತ್ಯಾಚಾರ ಆಗಿಲ್ಲ, ಸಾಮೂಹಿಕ ಅತ್ಯಾಚಾರ ಆಗಿದೆ ಎನ್ನುವ ರೀತಿಯಲ್ಲಿ ಪ್ರಕರಣಕ್ಕೊಂದು ಹೊಸ ರೂಪವನ್ನು ಆಗ ಅನುಚೇತ್ ಅವರು ಕೊಟ್ಟಿದ್ರು. ಆದ್ರೆ ಅದಾಗ ಸ್ವಲ್ಪ ದಿನ ಆದ ಬಳಿಕ ಅವರು ಬೇರೆ ಕಡೆಗೆ ಟ್ರಾನ್ಸ್ಫರ್ ಕೂಡ ಆಗ್ತಾರೆ. ಹೀಗಾಗಿ ಸೌಜನ್ಯ ಪ್ರಕರಣ ಹಳ್ಳ ಹಿಡಿಸಿದ್ದರಲ್ಲಿ ಅನುಚೇತ್ ಅವರ ಪಾತ್ರ ಇಲ್ಲ. ಹೀಗಾಗಿ ಅನುಚೇತ್ ಅವರನ್ನ ಇದೀಗ ಈ SIT ತಂಡದಲ್ಲಿ ಇನ್ಕ್ಲೂಡ್ ಮಾಡಲಾಗಿದೆ. ಇನ್ನು ಈಗಾಗಲೇ ಒಂದು ಚರ್ಚೆ ಜೋರಾಗಿ ನಡೆಯೋದಕ್ಕೆ ಶುರುವಾಗಿದೆ. ಅನುಚೇತ್ ಅವರು ಈ ತಂಡದಿಂದ ಹೊರಗುಳಿತೀನಿ ಅಂತ ಪತ್ರ ಬರೆದಿದ್ದಾರೆ ಅಂತ ಹೇಳಿ. ಆದ್ರೆ ಇಲ್ಲಿವರೆಗೂ ಕೂಡ ಆ ಪತ್ರ ಲಭ್ಯ ಆಗಿಲ್ಲ. ಹಾಗೆ ಗೃಹ ಸಚಿವರು ಹೇಳ್ತಿದ್ದಾರೆ ಅಂಥದ್ದು ಏನು ಡೆವಲಪ್ಮೆಂಟೇ ಆಗಿಲ್ಲ ಎನ್ನುವ ರೀತಿಯಲ್ಲಿ. ಇದು ಊಹಾಪೋಹವ ಸತ್ಯ ಸುದ್ದಿಯ ಗೊತ್ತಿಲ್ಲ. ಅನುಚೇತ್ ಅವರು ಯಾಕಿಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. ಒಂದು ಮಾಹಿತಿಯ ಪ್ರಕಾರ ಹಿಂದೆ ಸೌಜನ್ಯ ಪ್ರಕರಣ ಸಂದರ್ಭದಲ್ಲಿ ASP ಆಗಿದ್ರಲ್ಲ, ಈಗ ಈ SIT ತಂಡದಲ್ಲಿ ಇದ್ರೆ ಅದು ಬೇರೆ ರೀತಿಯಲ್ಲಿ ಹೊರಗಡೆ ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಎನ್ನುವ ಕಾರಣಕ್ಕಾಗಿ ಅಂತ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವಂಥ ಚರ್ಚೆ ನಡೀತಾ ಇದೆ. ಆದರೆ ಈ ಕ್ಷಣದ ಮಟ್ಟಿಗೆ ಅದು ಊಹಾಪೋಹ, ಯಾವುದೇ ಕ್ಲಾರಿಟಿಯೂ ಕೂಡ ಇಲ್ಲ. ಅವರು ಪತ್ರ ಬರೆದ ಬಳಿಕವೇ ಗೊತ್ತಾಗಬೇಕು. ಇಲ್ಲಿಯವರೆಗೆ ಯಾವುದೇ ಪತ್ರವನ್ನು ಕೂಡ ಅವರು ಬರೆದಿಲ್ಲ. ಇನ್ನೊಬ್ಬರು ಆಫೀಸರ್ ಡಾಕ್ಟರ್ ಸೌಮ್ಯ ಲತಾ, ಮಹಿಳಾ ಅಧಿಕಾರಿ, ಈ SIT ತಂಡದಲ್ಲಿರುವಂಥ ಓರ್ವ ಮಹಿಳಾ ಅಧಿಕಾರಿ. ಟ್ರಾಫಿಕ್ನಲ್ಲಿ DSP ಆಗಿದ್ರು, ರೈಲ್ವೆಯಲ್ಲೂ ಕೂಡ ಕೆಲಸವನ್ನ ಮಾಡಿದಂಥವರು.
ಹಿಂದೆ ಮುನಿರತ್ನ ಕೇಸ್ಗೆ ಸಂಬಂಧಪಟ್ಟ ಒಂದು ತಂಡವನ್ನು ರಚನೆ ಮಾಡಲಾಗಿತ್ತಲ್ಲ, ಅದರಲ್ಲೂ ಕೂಡ ಇದ್ರು. ತುಂಬಾ ಪ್ರಾಮಾಣಿಕ ಅಧಿಕಾರಿ ಅಂತ ಹೆಸರನ್ನ ಮಾಡಿದಂಥವ್ರು ಡಾಕ್ಟರ್ ಸೌಮ್ಯಲತಾ. ಇವರ ನೇಮಕ ಮಾಡೋದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ ಓರ್ವ ಮಹಿಳಾ ಅಧಿಕಾರಿ ಬೇಕು ಎನ್ನುವಂಥ ಉದ್ದೇಶದಿಂದ. ಯಾಕಂದ್ರೆ ಸಾಕಷ್ಟು ಅತ್ಯಾಚಾರ ಪ್ರಕರಣಗಳಲ್ಲಿ ಕೇಳಿ ಬರ್ತಾ ಇದೆಯಲ್ಲ, ಆ ಕಾರಣಕ್ಕಾಗಿ ಸೌಮ್ಯಲತಾ ಅವರನ್ನ ನೇಮಕ ಮಾಡಲಾಗಿದೆ. ಇವರು ಕೂಡ ಬಹಳ ಪ್ರಾಮಾಣಿಕ ಅಂತ ಹೆಸರನ್ನ ಮಾಡಿದಂಥವ್ರು. ಇನ್ನೊಬ್ಬರು ಜಿತೇಂದ್ರ ಕುಮಾರ್, ಇವರನ್ನು ಯಾಕೆ ಅಂದ್ರೆ ಹಿಂದೆ ಮ್ಯಾಂಗ್ಳೂರಲ್ಲಿ DSP ಆಗಿ DCP ಆಗಿ ಕೆಲಸವನ್ನ ಮಾಡಿದಂಥವ್ರು. ಹಾಗೆ ಆಂಟಿ ನಕ್ಸಲ್ ಫೋರ್ಸ್ನಲ್ಲೂ ಕೂಡ SP ಆಗಿದ್ರು. ಆ ಭಾಗದಲ್ಲೇ ಸಾಕಷ್ಟು ಓಡಾಟವನ್ನ ಮಾಡಿದ್ದಾರೆ. ಜೊತೆಗೆ ದಕ್ಷ ಅಂತ ಹೆಸರು ಕೂಡ ಇದೆ. ಹೀಗಾಗಿ ಜಿತೇಂದ್ರ ಕುಮಾರ್ ಅವರನ್ನ ನೇಮಕ ಮಾಡಲಾಗಿದೆ. SIT ತಂಡವನ್ನ ನೋಡ್ತಾ ಇದ್ರೆ ಬಹಳ ದಕ್ಷ ಹಾಗೆ ಪ್ರಾಮಾಣಿಕ ಅಂತ ಅನಿಸ್ತಾ ಇದೆ. ಎಲ್ಲರೂ ಕೂಡ ಅತ್ಯಂತ ಅನುಭವಿಗಳು. ಇಂತಹ ಸಾಕಷ್ಟು ಪ್ರಕರಣಗಳನ್ನ ಭೇದಿಸಿರುವಂತಹ ಅನುಭವ ಇದೆ. ಹಾಗೆ ಇದು ಬಹಳ ಅಪರೂಪದ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ಇಂಥದ್ದೊಂದು ಸ್ಟ್ರಾಂಗ್ ಆಗಿರುವಂತಹ IPS ಅಧಿಕಾರಿಗಳ ತಂಡ ಬೇಕಾಗಿತ್ತು. ಹಾಗಂತ ಮಾತ್ರ ಕೇವಲ ಈ 4 ಅಧಿಕಾರಿಗಳು ಮಾತ್ರ ಇರೋದಿಲ್ಲ, ಇವರೊಂದು ದೊಡ್ಡ ತಂಡವನ್ನು ರಚನೆ ಮಾಡ್ಕೊಳ್ತಾರೆ. ತಮಗೆ ಬೇಕಾದಂಥ ಅಧಿಕಾರಿಗಳನ್ನು ನೇಮಕ ಮಾಡಿಕೊಳ್ಳುವಂಥ ಸ್ವಾತಂತ್ರ್ಯವನ್ನು ಕೂಡ ಇವರಿಗೆ ಕೊಟ್ಟಿರಲಾಗುತ್ತೆ. ಹೀಗಾಗಿ ಯಾರ್ಯಾರು ಪ್ರಾಮಾಣಿಕರು, ಯಾರ್ಯಾರು ದಕ್ಷರು ಅಂತ ಹೆಸರನ್ನು ಮಾಡಿರ್ತಾರೆ ಅಂಥವರೆಲ್ಲರನ್ನು ಕೂಡ ತಂಡಕ್ಕೆ ಸೇರ್ಪಡೆ ಮಾಡ್ಕೊಳ್ತಾರೆ. ಇವ್ರ ಕಡೆಯಿಂದ ನಾವೊಂದಷ್ಟು ನಿರೀಕ್ಷೆ ಮಾಡಬಹುದು ಸರಿಯಾದ ರೀತಿಯಲ್ಲಿ ಈ ಪ್ರಕರಣ ಸಾಗುತ್ತೆ ಅಂತ ಹೇಳಿ. ಆದ್ರೆ ಕೊನೆಯದಾಗಿ ಏನಾಗುತ್ತೆ ಅಂದ್ರೆ ಇವರು ವರದಿಯನ್ನ ತಂದು ಕೊಡೋದು ಮತ್ತೆ ರಾಜ್ಯ ಸರ್ಕಾರಕ್ಕೆ, ಇದನ್ನ ಯಾವುದೋ ಚಾರ್ಜ್ ಶೀಟ್ ರೂಪದಲ್ಲಿ ಕೋರ್ಟ್ಗೆ ಸಲ್ಲಿಕೆ ಮಾಡಲ್ಲ, ನೇರವಾಗಿ ಈ ವರದಿ ಕೋರ್ಟ್ಗೆ ಹೋಗಲ್ಲ ಅಥವಾ ಕೋರ್ಟ್ನ ಪರಾಮರ್ಶೆಗೆ ಇದು ಒಳಪಡೋದಿಲ್ಲ. ಮತ್ತೆ ಒಂದ್ಸಗೆ ಏನು ಬರೋದು ಇದು ರಾಜ್ಯ ಸರ್ಕಾರಕ್ಕೆ, ಅಲ್ಲೇನಾದರೂ ಆದರೆ ಗೊತ್ತಿಲ್ಲ. ಅದರ ಒಂದು ನಿರೀಕ್ಷೆ, ಒಂದು ಭರವಸೆಯನ್ನ ಈ ಕ್ಷಣಕ್ಕಂತೂ ಇಟ್ಕೊಳ್ಳೋಣ. ಇದು SIT ತಂಡದ ವಿಚಾರ. ಮುಂದೆ ಇವರ ಪ್ರಕ್ರಿಯೆ ಹೇಗಿರುತ್ತೆ ಅಂದ್ರೆ, ಮೊದಲು ತಂಡ ರಚನೆ ಮಾಡ್ಕೊಳ್ತಾರೆ, ಅದಾದ ಬಳಿಕ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ, ಪೊಲೀಸರಿಂದ ಆ ಪ್ರಕರಣ ಇವರ ಸುಪರ್ದಿಗೆ ಬರುತ್ತೆ. ಅದಾದ ಬಳಿಕ ಸಾಕ್ಷಿದಾರ ಅಥವಾ ಅನಾಮಿಕ ವ್ಯಕ್ತಿ ಅಂತ ಯಾರು ಕರಿತಿದ್ದೀವಿ ಅವರ ವಿಚಾರಣೆ ನಡೆಯುತ್ತೆ ಇಡೀ ದಿನ. ಅದಾದ ನಂತರ ಎಕ್ಸುಮೇಷನ್ ಪ್ರಕ್ರಿಯೆ ನಡೆಯುತ್ತೆ, FSLಗೆ ಅದು ವರ್ಗಾವಣೆ ಆಗುತ್ತೆ, DNA test ಅನ್ನು ಮಾಡಲಾಗುತ್ತೆ. ಸದ್ಯಕ್ಕೆ ಸುಜಾತ ಭಟ್ ಮಾತ್ರ DNAಗೆ ಲಭ್ಯರಿರೋದು. ಅದಾದ ಬಳಿಕ ಯಾರಾದರೂ ದೂರುದಾರರು ಬಂದ್ರೆ ಅವರ ವಿಚಾರಣೆ ನಡೆಯುತ್ತೆ, ಅವರ DNA test ಅನ್ನು ಕೂಡ ಮಾಡಲಾಗುತ್ತೆ. ಇದು ತನಿಖೆಯ ಪ್ರಕ್ರಿಯೆಗಳೆಲ್ಲವೂ ಕೂಡ ಸಾಗುವಂತ ರೀತಿ. ಹಾಗೆ ಕೊನೆಯದಾಗಿ ಒಂದು ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕು. ತುಂಬಾ ಜನ ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ, ಈಗ ಅಸ್ಥಿಪಂಜರಲ್ಲಿ ಸಿಗಬಹುದು, ಆದರೆ ಆ ದೇಹಗಳನ್ನ ಹೂತಿದ್ದು ನಾವೇ. ಯಾಕಂದ್ರೆ ಅವೆಲ್ಲವೂ ಕೂಡ ಅಪರಿಚಿತ ಶವಗಳಾಗಿದ್ವು, ಅಥವಾ ಅಸಹಜವಾಗಿ ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ರು. 2005ರವರೆಗೆ ಧರ್ಮಸ್ಥಳದಲ್ಲಿ ಸಮಾಧಿ ಇರಲಿಲ್ಲ. ಹೀಗಾಗಿ ಕಾಡು ಅಥವಾ ಕಂಡ ಕಂಡ ಕಡೆಗಳಲ್ಲಿ ನಾವು ಹೂತಿದ್ದೇವೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಒಂದು ಪ್ರಕರಣ ಎಲ್ಲದಕ್ಕೂ ಕೂಡ ಟ್ವಿಸ್ಟ್ ಕೊಡಬಹುದು. ಯಾವುದು ಅಂದ್ರೆ, ಆ ದೂರುದಾರ ಅಥವಾ ಸಾಕ್ಷಿದಾರ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಏನಂದ್ರೆ, 2010ರ ಸಂದರ್ಭದಲ್ಲಿ ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದಲ್ಲಿ 12 ವರ್ಷದ ಬಾಲಕಿಯೊಬ್ಬಳು ಸಾವನ್ನಪ್ಪಿದ್ಲು. ಆಕೆಯ ಸಮವಸ್ತ್ರ ಸಹಿತ ನಾನು ಆ ದೇಹವನ್ನ ಹೂತು ಹಾಕಿದ್ದೆ, ಅದು ನನಗಿನ್ನೂ ಬಹಳ ಚೆನ್ನಾಗಿ ನೆನಪಿದೆ ಅಂತ ಹೇಳಿ. ಆ ವ್ಯಕ್ತಿ ಏನಾದರೂ ಈಗ ಆ ದೇಹವನ್ನೇ ತೋರಿಸಿದ್ರೆ ಅದು FSLಗೆ ಹೋಗಿ ಆ ಹುಡುಗಿಗಾಗ 12-13 ವರ್ಷ ಆಗಿತ್ತು ಎನ್ನುವ ರೀತಿಯಲ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಕ್ಲಿಯರ್ ಆದಂಥ ರಿಪೋರ್ಟ್ ಬಂತು ಅಂತಾದ್ರೆ, ಈ 2005ರ ಮುಂಚಿನ ದೇಹಗಳನ್ನು ಅಲ್ಲಿ ಹೂತಿದ್ದಾರೆ, ಓಕೆ.
ಈ 2010ರಲ್ಲಿ ಸಮಾಧಿ ಇತ್ತಲ್ಲ, ಆದರೂ ಯಾಕಲ್ಲಿ ಕಾಡಲ್ಲಿ ತಗೊಂಡೋಗಿ ಹೂಳಿದ್ರು ಅನ್ನುವಂಥ ಪ್ರಶ್ನೆ ಬರುತ್ತೆ. ಜೊತೆಗೆ ಆ ಪ್ರಕರಣವನ್ನು ನೀಟಾಗಿ ಟ್ರೇಸ್ ಔಟ್ ಮಾಡ್ಕೊಂಡು ಹೋದರೆ ತಂದೆ ತಾಯಿ ಯಾರು, ಆ ಹುಡುಗಿ ಯಾಕೆ ಮನೆ ಬಿಟ್ಟು ಹೋಗಿದ್ಲು ಅಥವಾ ಧರ್ಮಸ್ಥಳಕ್ಕೆ ಬಂದಿದ್ಲು, ಆ ಎಲ್ಲ ವಿಚಾರವೂ ಕೂಡ ಒಂದೊಂದಾಗಿ ಬಹಿರಂಗ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ಇವರೆಲ್ಲರ ವಾದ ಏನಪ್ಪಾ ಅಂದರೆ, ಧರ್ಮಸ್ಥಳಕ್ಕೆ ಹೋಗಿ ಯಾಕೆ ಜನ ಸಾವನ್ನಪ್ತಿದ್ರು ಅಂದರೆ ಮೋಕ್ಷ ಪ್ರಾಪ್ತಿ ಅಥವಾ ಸ್ವರ್ಗ ಪ್ರಾಪ್ತಿ ಎನ್ನುವ ಕಾರಣಕ್ಕಾಗಿ. ಈ 12 ವರ್ಷದ ಬಾಲಕಿಗೆ ಆ ವಯಸ್ಸಿನಲ್ಲಿ ಅದು ಯಾವ ಮೋಕ್ಷ ಪ್ರಾಪ್ತಿಯೋ ನನಗಂತೂ ಗೊತ್ತಿಲ್ಲ. ಇದಿಷ್ಟು ಸದ್ಯದ ಡೆವಲಪ್ಮೆಂಟ್. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.